ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಓಂ ನಮಃ ಶಿವಾಯ. Hello colourful people from colourful world. ನಾವು ಇವತ್ತು ನೋಡುತ್ತಿರುವ ದೇವಸ್ಥಾನ ತುಳುವೇಶ್ವರ ದೇವಸ್ಥಾನ. ಬನ್ನಿ, ಅದರ ಬಗ್ಗೆ ಸ್ವಲ್ಪ ತಿಳಿಯೋಣ. ತುಳುವೇಶ್ವರ ದೇವಸ್ಥಾನವು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಚಕ್ರವರ್ತಿ ವಾಸು ಈ ಪ್ರದೇಶವನ್ನು ಆಳುತ್ತಿದ್ದರಿಂದ ಈ ಪಟ್ಟಣವನ್ನು ಹಿಂದೆ ವಾಸುಪುರ ಎಂದು ಕರೆಯಲಾಗುತ್ತಿತ್ತು. ಈ ಪಟ್ಟಣವು ಒಂದು ಕಾಲದಲ್ಲಿ ಉಡುಪಿ ಜಿಲ್ಲೆಯ ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು. ಈ ತುಳುವೇಶ್ವರ ದೇವಸ್ಥಾನವು ಬಸ್ರೂರಿನ ಹಲವಾರು ಅವಶೇಷಗಳಲ್ಲಿ ಒಂದಾಗಿದೆ. ತುಳುನಾಡಿನ ಮೂಲ ದೇವರು ಎಂದು ಕರೆಯಲ್ಪಡುವ ಈ ದೇವರು ಅತ್ಯಂತ ಶಕ್ತಿಶಾಲಿ ಮತ್ತು ಅನುಯಾಯಿಗಳ ಆಶಯಗಳನ್ನು ಈಡೇರಿಸುವವನು ಎಂದು ಹೇಳಲಾಗುತ್ತದೆ. ಈ ದೇವಾಲಯವು ಬಸ್ರೂರಿನಲ್ಲಿ ಶಾಂತೇರಿ ಕಾಮಾಕ್ಷಿ ದೇವಾಲಯದ ಮುಂಭಾಗದಲ್ಲಿದೆ. ಈ ದೇವಾಲಯವು ಸುಮಾರು ಸಾವಿರ ವರ್ಷಗಳಷ್ಟು ಹಳೆಯದಾಗಿದ್ದು, ಯಾವುದೇ ರೀತಿಯ ಕಲ್ಲಿನ ಗೋಡೆ ಅಥವಾ ಆಶ್ರಯವನ್ನು ಹೊಂದಿಲ್ಲ. ಕಳೆದ ಇನ್ನೂರ ಐವತ್ತು ವರ್ಷಗಳಿಂದ ಆಲದ ಮರವು ಶಿವಲಿಂಗಕ್ಕೆ ಆಶ್ರಯ ನೀಡುತ್ತಿದೆ ಎಂದು ಹೇಳಲಾಗುತ್ತದೆ. ಈ ತುಳುವೇಶ್ವರ ದೇವಸ್ಥಾನವು ಸಮೃದ್ಧ ಸಸ್ಯವರ್ಗದಿಂದ ಆವೃತವಾಗಿದ್ದು, ನಾಲ್ಕು ದಿಕ್ಕುಗಳಿಂದಲೂ ಬರುವ ಮಳೆ, ಗಾಳಿ ಮತ್ತು ಸೂರ್ಯನಿಂದ ಇನ್ನೂರ ಐವತ್ತು ವರ್ಷ ಹಳೆಯದಾದ ಆಲದ ಮರದಿಂದ ರಕ್ಷಿಸಲ್ಪಟ್ಟಿದೆ. ಈ ದೇವರ ಗರ್ಭ ದೇವಾಲಯವು ಸುತ್ತಮುತ್ತಲಿನ ಆಲದ ಮರಗಳ ನಡುವೆ ಇದೆ. ಒಬ್ಬ ವ್ಯಕ್ತಿ ಮಾತ್ರ ಮರದ ಮೂಲಕ ಮತ್ತು ಗರ್ಭಗುಡಿಯೊಳಗೆ ಹಾದು ಹೋಗಬಹುದು. ಕಲ್ಲಿನಿಂದ ಮಾಡಿದ ನಂದಿಯ ವಿಗ್ರಹವು ಅದರ ಮುಂದೆ ನೇರವಾಗಿ ಇದೆ. ಹತ್ತಿರದಲ್ಲಿ ದೊಡ್ಡ ಆಲದ ಮರವಿದ್ದರೂ ಸಹ ಲಿಂಗವು ಹಾನಿಗೊಳಗಾಗದೇ ಇರುವುದು ದೇವರ ಪವಾಡವೆಂದು ವಾದಿಸಬಹುದು. ಗರ್ಭಗುಡಿಯಲ್ಲಿ ಎರಡೂವರೆ ಅಡಿ ಉದ್ದದ ಲಿಂಗವಿದ್ದು, ಅದರ ಮುಂದೆ ನಂದಿಯ ಪ್ರತಿಮೆ ಇದೆ. ಗರ್ಭಗುಡಿಯಿಂದ ಕಾಣುವ ಏಕೈಕ ವಸ್ತು ನಂದಿಯ ತಲೆ ಮಾತ್ರ. ಈ ಲಿಂಗವನ್ನು ಸಾವಿರಾರು ವರ್ಷಗಳಿಂದ ಪೂಜಿಸಲಾಗುತ್ತಿದ್ದರೂ ಅದು ಇನ್ನೂ ಅದ್ಭುತವಾಗಿದೆ. ಸಂಪತ್ತನ್ನು ಮರಳಿ ಪಡೆಯಲು ಹೊರಗಿನಿಂದ ಕಬ್ಬಿಣದ ಸರಳಿನಿಂದ ನಂದಿಯ ಪೀಠವನ್ನು ನಾಶ ಮಾಡಲು ಪ್ರಯತ್ನ ನಡೆಸಲಾಗಿದೆ ಎಂಬುದು ಸ್ಪಷ್ಟವಾಗಿದೆ. ನಂದಿಯ ವಿಗ್ರಹವು ಸ್ವಲ್ಪ ತೂಗಾಡುತ್ತಿರುವುದನ್ನು ನೋಡಲು ಸಾಧ್ಯವಿದೆ.
ವಿಠಲ ಕಿಣಿ ಕುಟುಂಬವು ಬಹಳ ಸಮಯದಿಂದ ದೇವರಿಗೆ ದೈನಂದಿನ ಪೂಜೆಗಳನ್ನು ಮಾಡುತ್ತಿದೆ. ಈಗ ಮಹೇಶ್ ಕಿಣಿ ಪ್ರತಿದಿನ ಪೂಜೆಯನ್ನು ನಡೆಸುತ್ತಾರೆ. ಶಿವರಾತ್ರಿಯ ಸಮಯದಲ್ಲಿ ಇಲ್ಲಿ ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತದೆ. ಈ ಸ್ಥಳದ ಪುನಃಸ್ಥಾಪನೆಗೆ ಎಷ್ಟೇ ಪ್ರಯತ್ನ ಮಾಡಿದರೂ ದೇವರ ಅನುಮೋದನೆ ಇನ್ನೂ ಸಿಕ್ಕಿಲ್ಲ. ಈ ದೇವಾಲಯವನ್ನು ಯೋಗಿಯ ಮೂಲಕ ನವೀಕರಿಸಲಾಗುವುದು ಎಂಬ ಉತ್ತರ ಸಿಕ್ಕಿದೆ ಎಂದು ಪೂಜಾರಿ ಹೇಳುತ್ತಾರೆ. ಶತಮಾನಗಳಿಂದ ಈ ದೇವಾಲಯ ಪರಿಸರದ ಮಧ್ಯದಲ್ಲಿದ್ದರೂ ಭಕ್ತರು ಮತ್ತು ಭಕ್ತರನ್ನು ರಕ್ಷಿಸುತ್ತಿರುವುದು ಇಲ್ಲಿ ವಿಶೇಷ. Thank you for watching. Do subscribe, do share. ಶಿವಾರ್ಪಣಮಸ್ತು.